ನಮಸ್ಕಾರ ಎಲ್ಲರಿಗೂ. ಸವದತ್ತಿ ತಾಲೂಕಿನ ಬಂಡ್ರೋಳ ಗ್ರಾಮಕ್ಕೆ ಬಂದೇವಿ. ಇಲ್ಲೊಬ್ಬ ರೈತರ ಹೊಲಗ ಬದ್ನಿಕಾಯಿಗೆ ಬೆಳೆಗೆ ನಮ್ಮ ಮಿಲೇನಿಯಂ ಇಂಡಸ್ಟ್ರೀಸ್ನ ಫಿಶ್ ಮೀಲ್ ಹಾಗೂ ಮ್ಯಾಜಿಕ್ ಉಪಯೋಗಿಸಂಥ ರೈತರನ್ನ ಪರಿಚಯ ಮಾಡಿಕೊಂಡು ಅವರ ಅನುಭವವನ್ನು ಹಂಚ್ಕೊಂಡು. ಅಣ್ಣವ್ರ, ನಿಮ್ಮ ಹೆಸರು ರೀ, ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಮುತ್ತು ನಾಯ್ಕರ್, ರಾಮಸ್ವಾಮಿ ನಾಯ್ಕರ್. ಊರ ಬಂಡಹಳ್ಳಿ, ತಾಲೂಕು ಸವದತ್ತಿ, ಜಿಲ್ಲೆ ಬೆಳಗಾವ್.
ಇದು ಈ ಬೆಳೆಗ್ರಿಗೆ, ಬದ್ನಿಕಾಯಿ ಬೆಳೆಗೆ ಈ ನಿಮ್ಮ ಬೆಳೆ ಯಾವ ಹಂತ ಒಳಗಿದ್ದಾಗ ಮಿಲಿಯನ್ ಇಂಡಸ್ಟ್ರೀಸ್ ಮೀನದ ಗೊಬ್ಬರ ಕೊಟ್ಟಿರಿ?
ಈಗ ಒಂದು ಹದಿನೈದು ದಿವಸ ಆತು.
ಹ್ಞೂ ರೀ. ಯಾವ ಹಂತ ಆಗಿತ್ತು ರೀ ಈ ಆ ಬೆಳೆ ಪರಿಸ್ಥಿತಿ ಏನಿತ್ತು ಅವಾಗ?
ಅಲ್ಲಿ ಐತೆ ನೋಡ್ರಿ, ಆ ಟೈಪ್ ಆಗಿತ್ತು.
ಹ್ಞೂ ರೀ.
ಈ ಟೈಪ್ ಹಳದಿ ಕಲರ್ ಟೈಪ್ ಆಗಿತ್ತು.
ಹ್ಞೂ ರೀ.
ಈಗ ಮ್ಯಾಗಿಂದ ಈ ಪಡ್ಲು ಹೊಡೆದು ಈ ಟೈಪ್ ಆಗತ್ತೈತಿ.
ಈ ರೀತಿ ಏನು ಹೊಸ ಗಿಡ ಆಗತ್ತೆ, ಏನು ಹೊಸದಾಗಿ ಏನು ಹಚ್ಚಿದಾಗ ಆಗೈತೆ, ಹಂಗಾಗೈತಿ.
ಹ್ಞೂ ಹಾಂ ಹಾಂ, ಆ ಟೈಪ್ ಬರೋದು ಬರೋದು
ಅಂದ್ರೆ ನಿಮಗೆ ಹೇಳೋ ಪ್ರಕಾರ ಇದು ಪಡ ಅಂದ್ರೆ ಮುಗಿಯೋ ಟೈಮ್ ಬಂದಿತ್ತನ್ರಿ ಇದನ್ನ?
ಹಾಂ, ಮುಗ್ ಮುಗು ಟೈಮ್ ಬಂದೈತೆ ರೀ.
ಮುಗಿಯೋ ಟೈಮ್ ಬಂದೊಳಗೆ ಇದನ್ನ ಏನ್ರಿ ಗೊಬ್ಬರ ಕಟ್ಟಿರಿ, ಆಮೇಲೆ ಎಣ್ಣಿನ ಸ್ಪ್ರೇ ಮಾಡಿರಿ.
ಹ್ಞೂ ಹಾಂ ರೀ.
ಈಗ ನಿಮಗೆ ಇದನ್ನ ಎಣ್ಣೆ ಗೊಬ್ಬರ ಉಪಯೋಗಿಸಿಂದ ನಿಮಗೆ ಹೆಂಗೆ ಅನಿಸತ್ತೆ ಇದ್ರ ಬಗ್ಗೆ ರೀ ಈಗ?
ನಮಗೆ ಸರಿ ಅನ್ಸೈತ್ರಿ ಅದೀಗ. ಸರಿ ಅನ್ಸಿಲ್ಲ ಅನ್ನೋಂಗಿಲ್ಲ, ಸರಿ ಅನ್ಸೈತ್ರಿ.
ಹ್ಞೂ ಹ್ಞೂ ರೀ.
ಇಲ್ಲ ಅನ್ನೋಂಗಿಲ್ಲ. ಯಾವ ರೀತಿ ರಿಸಲ್ಟ್ ಚಲೋ ಐತ್ರಿ.
ಹ್ಞೂ ರೀ. ಇದು ಬೆಳಿ ಬದ್ನಿಕಾಯಿ ಕ್ವಾಲಿಟಿ ಹೆಂಗೆ ಅನ್ಸತ್ತೆ ರೀ ಈಗ ಮೊದ್ಲಿಂದಕ್ಕೂ ಈಗಿಂದಕ್ಕೂ ರೀ?
ಮೊದ್ಲಿಂದಕ್ಕಿಂತ ಭಾಳ ಚೇಂಜ್ ಆಗೈತ್ರಿ.
ಹ್ಞೂ. ಇಳುವರಿ ಹೂ ಒಳಗೆ ರೀ, ಹೂವಿ ಹೂವಿನ ಸಂಖ್ಯೆ ಒಳಗೆ ರೀ?
ಅದಕ್ಕೆ ನೀವು ಅಂತಿರಲ್ಲ ಸರ್, ಈಗ ಇನ್ನೊಮ್ಮೆ ಸ್ಪ್ರೇ ಮಾಡಿರಿ ಇದಾಕತ್ತ ಅಂತಿರಲ್ರಿ ಈಗ.
ಹ್ಞೂ ರೀ.
ಅದಕ್ಕೆ ಅದು ಸ್ಪ್ರೇ ಮಾಡಿ ಇನ್ನೊಮ್ಮೆ ನೋಡ್ಬೇಕು ಅನ್ನಂಗ್ರಿ ನೀವು.
ಈಗ ನೀವು ಗೊಬ್ಬರ ಕೊಟ್ಟದಿಂದ ಮಳೆ ಆಗಿದ್ದ ಪ್ರಮಾಣ ರೀ?
ಮಳೆ ಇದು ಭಾಳ ಆಗೈತೆ ರೀ. ಗೊಬ್ಬರ ಕಟ್ಟಿಂದ ಮಳೆ ಆಗಿದ್ದಕ್ಕೆ ಆ ಟಾರ್ ಮತ್ತು ಎಷ್ಟು ಹಿಂಗಾಗೈತೆ ಅಂದ್ರೆ ಭಾಳ ಚಲೋ ರೀ ಮತ್ತೆ.
ಹ್ಞೂ.
ಹ್ಞೂ, ನಾ ಬದ್ನಿ ಗಿಡ ಹೋತಂದು ನೋಡಿದ್ದೀನಿ ರೀ ಅದನ್ನ.
ಈಗ ರೈತರು ಹೇಳುವ ಅನುಭವ ಪ್ರಕಾರ ಗೊಬ್ಬರ ಕಟ್ಟಿದ ನಂತರ ಅವ್ರಿಗೆ ವಿಪರೀತ ಒಂದು ತಿಂಗಳ ಸತತವಾಗಿ ಮಳೆ ಆದರೂ ಕೂಡ ಬೇರೆ ರಾಸಾಯನಿಕ ಕೊಟ್ಟಿದ್ದು ಪ್ರದೇಶಕ್ಕೆ ಏನಾಗ್ಬಿಡ್ತೈತಿ, ಮಳೆ ಜಾಸ್ತಿ ಆತಂದ್ರೆ ಅದ್ರ ಗೊಬ್ಬರ ಅಂಶ ಅದ್ರೊಳಗೆ ಗಿಡದೊಳಗೆ ಏನು ಬರೋದೇ ಇಲ್ಲ.
ಹ್ಞೂ
ಆರ ಇದ್ರೊಳಗೆ ಏನಾಗೈತಿ ಈಗ, ಈ ರೀತಿ ಒಂದು ಹಳದಿ ಆದಂಥ ಗಿಡ ಹೊಳ್ಳಿ ಚಿಗುತು ಹೊಸ ನಮೂನೆಯಾಗಿ ಹೊಸ ರೀತಿ ಒಳಗೇನು ಬದ್ನಿಕಾಯಿ ಎಲ್ಲ ಬಿಟ್ಟೈತಿ, ಹೂ ಸಂಖ್ಯೆ ಕೂಡ ಜಾಸ್ತಿ ಆಗೈತಿ.
ಹ್ಞೂ ಹ್ಞೂ.
ಈ ರೀತಿ ಒಂದು ರೈತರು ಒಂದು ಖುಷಿ ವ್ಯಕ್ತಪಡಿಸ್ತಾರ. ಈ ರೀತಿ ಒಂದು ಬದ್ನಿಕಾಯಿ ಸ್ವಲ್ಪ ಕೆಳಗೆ ಮಾಡಲ್ಲ, ಹಾಂ ಹಾಂ ಬದ್ನಿಕಾಯಿ ರೀತಿ ಕ್ವಾಲಿಟಿ ಬರತೈತಿ. ಯಾವುದೋ ರೀತಿ ಒಳಗೆ ಖುಷಿಯಿಂದ ವ್ಯಕ್ತಪಡಿಸುವಂಥ ಏನು ಬೆಳೆ ಆಗೈತೆ ಅಂತ ಸಂತಸ ವ್ಯಕ್ತಪಡಿಸ್ತಾರೆ. ಇವ್ರದ ಈಗ ಹೀರಿಕಾಯಿ ಪ್ಲಾಟ್ ಐತಿ, ಅಲ್ಲಿ ವಿಸಿಟ್ ಮಾಡೋಣ.
ಈಗ ಎಷ್ಟು ದಿನದ ಐತ್ರಿ ಈಗ ಇದು?
ಇದ್ರಿ ಒಂದು ಎರಡು ತಿಂಗಳು ಸನಿಕ ಆಗಿರ್ಬೇಕು.
ಹ್ಞೂ
ಇದು ಇನ್ನೂ ಭಾಳ ಇದಾತಲ್ರಿ, ಭಾಳ ಕಂಟ್ರೋಲ್ ಮಾಡ್ಕೊಂಡ್ರಿ ಅದನ್ನ. ರೋಗ ಬಿದ್ದು ಅಟ್ಟು ಕ ಇದು ಹೋಗಿತ್ತು ರೀ, ಇದು ಬೆಳೆ ಹೋಗಿತ್ತು.
ಎಲ್ಲ ಹೋಗೈತ್ರಿ.
ಹಾಂ
ಮತ್ತು ಹೀರಿಕಾಯಿನೂ ಸ್ಟ್ರೇಟ್ ಹುಟ್ಟ ಹುಟ್ಟತಾವ್ರಿ, ಸ್ಟ್ರೇಟ್ ಹುಟ್ಟತಾವ್ರಿ, ಸೀದಾ ಸೀದಾ ಸ್ಟ್ರೇಟ್ ಹುಟ್ಟತಾವ ಅಂತೇನ್ರಿ ಹೀರಿಕಾಯಿ, ಏನು ತೊಂದರೆ ಇಲ್ಲ.
ಹಾಂ ರೀ. ರೇಟ್ ರೀ? ಹಾಂ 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 ನಿನ್ನೆ ಹರಿದ್ರಿ.
ಹ್ಞೂ ರೀ. ಹಾಂ
ಇದಕ್ಕೆ ಹೆಂಗಂದ್ರೆ ಅದು ಫಸ್ಟ್ನೇ ಕರೆ ತಾಣಿ ಕೊಡ್ಸೀನಿ ರೀ, ಇಟ್ಟಿಟ್ಟು ಬಳ್ಳಿದ್ದಾಗ ರೀ.
ಹ್ಞೂ ರೀ.
ಬಳ್ಳಿದ್ದಾಗ ತಾಣಿ ಕೊಟ್ಟಾಗ ರೀ, ಆಮೇಲೆ ಒಂದು ಸ್ವಲ್ಪ ಬಳ್ಳಿ ಕಟ್ಟಿದ ಮೇಲೆ ರೀ ನಿಮ್ದು ಗೊಬ್ಬರ ಹಾಕೀನಿ ರೀ.
ಹ್ಞೂ ರೀ.
ಗೊಬ್ಬರ ಹಾಕಿ ಆಮೇಲೆ ಇದು ಬಳ್ಳಿ ಕಟ್ಟಿದ ಮೇಲೆ ಮತ್ತೆ ನಿಮ್ದು ಸ್ಪ್ರೇ ಮಾಡೀನಿ ರೀ. ಅದಕ್ಕೆ ಸ್ಪ್ರೇ ಮಾಡಂತ್ಲೆ ಕಾಯಿ ಡೊಂಕ್ ಬರತ್ತರಿ ಅದು.
ಹ್ಞೂ ರೀ.
ಡೊಂಕ್ ಬರಂತ್ಲೆ ಏನು ಮಾಡತ್ತೆ, ಆ ಟೈಪ್ ಈ ಟೈಪ್ ಇರ್ತದ. ಈ ಟೈಪ್ ಕಾಯಿ ಸಣ್ಣ ಬರತ್ತಿ, ಕಾಯಿ ಚಂದ ಬರತ್ತೆ.
ಹ್ಞೂ
ಈ ಟೈಪ್ ಬರತ್ತದ್ರಿ ಅದು.
ಈಗ ನೀವು ಮೊದಲು ಇದ್ರ ಅನುಭವ ಎಲ್ಲಿ ಸಿಕ್ತು ನಿಮಗೆ? ಈಗ ಮೊದಲು ಈ ಹೀರಿ
ಅಲ್ಲಿ ನಮ್ಮ ಇದು ಆಚೆ ಕಡೆ ಊರ ಮುಂದೆ ಹೊಲ್ದಾಗ ರೀ.
ಊರ ಮುಂದೆ ಹೊಲ್ದಾಗ ಈಗ ಒಮ್ಮೆ ಹೀರಿಕಾಯಿ ಮೊದಲು ನೀವು ಉಪಯೋಗಿಸಿದ್ರಿ, ಅಲ್ಲೇನು ಉಪಯೋಗಿಸಿದ್ರಿ?
ಹಾಂ ಹ್ಞೂ ಮಾಡಿ ಒಂದು ಪ್ಲಾಟ್ ಮುಗತ್ರಿ ಈಗ. ಅಲ್ಲಿ ಇದನ್ನ ಉಪಯೋಗಿಸಿ ಉಪಯೋಗಿಸಿದ್ನಿ.
ಯಾವ್ದು ಮೀನದ ಎಣ್ಣೆ ಉಪಯೋಗಿಸಿದ್ರಿ?
ಆದ ಮೀನದ ಎಣ್ಣೆ ಉಪಯೋಗಿಸಿದ್ದೆ. ಮತ್ತು ಎರಡು ಬಾಟ್ಲಿ ಕೊಟ್ಟಿದ್ರು ಅವನು ಮೀನದ ಎಣ್ಣೆ ಮತ್ತು ಅದು ಹಾಂ ಸ್ಪ್ರೇರ್ ಬಡ್ಡಿಗೂ ಬಿಟ್ಟನ್ರಿ ಸರ, ಇದಕ್ಕೂ ಬಿಟ್ಟನ್ರಿ, ಸ್ಪ್ರೇನು ಮಾಡೀನಿ ರೀ.
ಹಾಂ, ಅದ ಸ್ಪ್ರೇ ಮಾತ್ರ ಉಪಯೋಗಿಸಿದ್ರಿ. ಸ್ಪ್ರೇ ಉಪಯೋಗಿಸಿ ನಿಮ್ಗೆ ಅದ ಎಲೆ ಮೇಲೆ ಫೈಲರ್ ಸ್ಪ್ರೇ ಎಲೆ ಮೇಲೆ ಸ್ಪ್ರೇ ಮಾಡಿರಿ, ಬಡ್ಡಿಗೂ ಬಿಟ್ಟಿರಿ.
ಹಾಂ ಹ್ಞೂ
ನಿಮ್ಗೆ ಅದು ಅನುಭವ ಏನು ಅನ್ಸ ಅವಾಗ ರೀ?
ಅನುಭವ ಅಂದ್ರೆ ಆ ಬಿಡತ್ಲೇನು ಹೂವು ಮಗ್ಗಿನೂ ಅಷ್ಟು ಚಂದ ಬರಾಕೈತ್ರಿ, ಕಾಯಿನೂ ಅಷ್ಟು ಚಂದ ಬರ ಶೈನಿಂಗ್ ಬರಾಕೈತಿ ಕಾಯಿ.
ಹ್ಞೂ ರೀ.
ಹಾಂ ಕಾಯಿ ಡಬ್ ಆಗೋದು ಇದಾಗೋದು ಆ ಟೈಪ್ ಆಗತ್ತೈತ್ರಿ ಅದು. ಅದನ್ನ ಬಡಂತ್ಲೆ ಉದ್ದಕ್ಕೆ ನಮ್ಮ ಮನೆ ಶೈನಿಂಗ್ ಬರಾಕೈತ್ರಿ ಕಾಯಿ.
ಹ್ಞೂ ಹ್ಞೂ ಮತ್ತು ಇಳುವರಿ ಸ್ ಇದ್ರಿ ಪ್ರಮಾಣ?
ಹ್ಞೂ ಏ ಇಳುವರಿನೂ ಚಲೋ ಬರತ್ತೆ ರೀ.
ಹ್ಞೂ
ಮೇನಿಂದ ಎಣ್ಣಿಗಂತ ಪೂರ್ ಪುರ್ಮಾಸಿ ಹೇಳಿ ಮಾಡಿಸಿದಂಗ್ರಿ ಅದು.
ಹ್ಞೂ ಈಗ ಈ ಈ ಪ್ಲಾಟಿಗೆ ಏನೇನು ಮಾಡಿರಿ ಈಗ?
ಹಾಂ ಈ ಪ್ಲಾಟಿಗೆ ಅದನ್ನ ನಿಮ್ದು ಇದು ಮಾಡೈತ್ರಿ ಅದನ್ನೀಗ ಅದು ಗೊಬ್ಬರ ಕಟ್ಟೀನಿ ರೀ.
ಈಗ ಮೀನು ಮೀನದ ಗೊಬ್ಬರ.
ಹಾಂ ಮೀನದ ಗೊಬ್ಬರ ಕಟ್ಟೀನಿ ರೀ.
ಹ್ಞೂ ರೀ.
ಆ ಮೂರು ಥರ ಗೊಬ್ಬರ ಕಟ್ಟಿದ್ರಿ ಅವನ, ಆ ಗೊಬ್ಬರ ಕಟ್ಟೀನಿ ರೀ.
ಹ್ಞೂ ರೀ.
ಆಮೇಲೆ ಬಡ್ಡಿಗೆ ಇನ್ನೂ ಎಣ್ಣೆ ಎಣ್ಣೆ ಬಿಟ್ಟಿಲ್ಲ ರೀ ಅದಕ್ಕೀಗ ಸ್ಪ್ರೇ ಆಟ ಮಾಡೈತ್ರಿ.
ಹ್ಞೂ ರೀ. ಏ ಬಿಟ್ರಿ.
ಹಾಂ ರೀ.
ಈಗ ನಿಮ್ಮ ಮಳೆ ಆದ್ರ ಸುದಾನು ಈಗ ನೀವು ಬ್ಯಾರೆದವ್ರ ಪಡ ನೋಡೋದಕ್ಕೂ ನಿಮ್ಮ ಬಳಿ ನೋಡೋದಕ್ಕೂ ಏನು ವ್ಯತ್ಯಾಸ?
ಈಗ ಹಾದಿಲಿ ಹೋಗಾರ ಪಗಾರ ಇಲ್ಲಿ ಊರ್ನ ಕೇಳ್ರಲ್ಲ, ಹಾದಿಲಿ ಹೋಗಾರದು ಬರೋರದು ಈಗ ಬಳ್ಳಿ ಹಿಂಗೆ ಆಕೈತಿ ಹಿಂಗೆ ಆಕೈತಿ ಅನ್ಕೊಂತ ಬಳ್ಳಿ ಹೋತಂದು ಮಾಡಿದ್ರು ಅವ್ರ.
ಹ್ಞೂ ರೀ.
ಅದನ್ನ ಹೊಡಿ ಅಂತಲೇ ಅವನ ಮನೆ ಚೇಂಜ ಬರ್ತಾರೆ ಅದು.
ಈಗ ಇವ್ರು ಹಿರಿಯರು.
ಹ್ಞೂ ಇಲ್ಲಿ ಅವ್ರು ನಮ್ಮ ಮಾವ್ರ ಆಗ್ಬೇಕು ಅವ್ರು.